ಒಬ್ಬ ಒಬ್ಬ ಇದು ತಟ್ಟೆ ಹಿಡ್ಕೊಳ್ಳೋದು.
ನಿಮ್ ಮಕ್ಳಿಲ್ವಾ?
ಹಾಂ, ಮಕ್ಳಿದ್ದಾರೆ ಸರ್, ಇಬ್ಬರು ಗಂಡು ಮಕ್ಳಿದ್ದಾರೆ.
ಹಾ ಹಾ, ನೋಡ್ಕೊತಾ ಇಲ್ಲ.
ನೋಡ್ತಾ ಇಲ್ಲ ಸರ್, ನೋಡ್ಕೊಂತ ಇಲ್ಲ. ಎರಡು ವರ್ಷ ಆಯಿತು ಸರ್ ಬಂದು.
ಅವ್ರು ಏನ್ ಕೆಲಸ ಮಾಡ್ತಾರೆ?
ಅವರು ಒಬ್ಬ ಕಾರ್ಪೆಂಟ್ರು, ಒಬ್ಬ ಟೈಲ್ಸ್ ಹಾಕೋಕೆ ಹೋಗ್ತಾನೆ.
ಹಾ,
ಮದುವೆ ಹೆಂಡ್ತಿ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ.
ಅವ್ರ ಜೀವನ, ಅವ್ರ ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ.
ಮನೆ ಮನೆ ಲೀಜ್ಗೆ ಹಾಕ್ಕೊಟ್ಟಿದ್ದೀನಿ.
ಬಂದು ಎಷ್ಟು ವರ್ಷ ಆಯಿತು?
ಎರಡು ಎರಡು ವರ್ಷ ಆಯಿತು ಸರ್ ನಾವು ಬಂದು ಬಂದಾಗಿಂದ ನೋಡೇ ಇಲ್ಲ ಯಾರನ್ನು.
ಸ್ವಂತ ಬೆಂಗಳೂರು ಇಲ್ಲೇ ನಿಮ್ಮದು?
ಯಗ್ನಳ್ಳಿ.
ಅಲ್ಲ, ಸ್ವಂತ ಬೆಂಗಳೂರಿನ?
ಹಾಂ, ಸ್ವಂತ ಕುಣಿಗಲ್ಲು ತವ್ರ ಮನೆ, ಕೊಟ್ಟಿರೋದು ಬೆಂಗಳೂರು.
ಹಾಂ ಹಾಂ, ಓ, ಕೊಟ್ಟಿರೋದು ಬೆಂಗಳೂರಿಗೆ.
ಹ್ಞೂ,
ನಿಮ್ಮ ಯಜಮಾನರು?
ನಿಮ್ಮ ಯಜಮಾನ್ರು?
ಯಜಮಾನ್ರಿಲ್ಲ ಸರ್, ಚಿಕ್ಕ ವಯಸ್ಸಲ್ಲಿ ಎತ್ತಿರೋದು.
ನೀವೇ ಬೆಳೆಸಿರೋ?
ನಾವೇ ಎಲ್ಲ ಮಕ್ಕಳನ್ನೆಲ್ಲ ಸಾಕಿ ಮನೆ ಕೆಲಸ ಮಾಡಿ ಏನೋ ಮದುವೆ ಎಲ್ಲ ಮಾಡಿ ಸಾಕಿ ಒಂದು ಸ್ವಲ್ಪ ಅನ್ನ ಹಾಕಲ್ಲ ನಮಗೆ.
ಇಬ್ಬರು ಗಂಡು ಮಕ್ಕಳು.
ಹಾ ಹಾ,
ಮತ್ತೆ
ಕೈ ಲಘು ಹೊಡ್ದದಲ್ಲ,
ಏನಂತಾರೆ ಅಂದ್ರೆ ಏನ್ ಮಾಡ್ತಾರೆ ಅವರು?
ಸೋಕ್ ಹೊಡೆದ್ಬಿಟ್ಟೈತೆ ನನಗೆ.
ನಿಮಗೆ ಸ್ಟ್ರೋಕ್ ಹೊಡೆದಿತ್ತಾ?
ಹ್ಞೂ, ಕೈ ಇಲ್ಲ ಇದು.
ಕೈ ಕಾಲು ಎರಡು.
ಓಕೆ, ಅದಕ್ಕೆ ಏನ್ ಮಾಡ್ತಾರೆ ಅವರು?
ಅವರು ಗಾರೆ ಕೆಲಸ ಮಾಡ್ತಾನೆ, ಒಬ್ಬ ಟೈಲ್ಸ್ ಹಾಕ್ತಾನೆ.
ಅಲ್ಲ ಅಲ್ಲ ಅಲ್ಲ, ಈಗ ನಿಮ್ಮನ್ನ ಯಾಕೆ ನೋಡ್ಕೊಳ್ಳೋದು ಏನಂದ್ರು ಅವರು?
ಹಾಂ,
ನೋಡ್ಕೊಳ್ಳಲ್ಲ ಅಂದ್ರ?
ಏನು ಅಂದಿಲ್ಲ. ಸೊಸೆ ಏನೋ ಬೈದರು, ಸೊಸೆ ನನಗೇನೋ ಒಂದು ಬೈದರು, ಜಗಳ ಆದ್ವಿ, ಅದಕ್ಕೆ ಬಂದ್ಬಿಟ್ಟೆ ನಾನು.
ಹಾ, ಜಗಳ ಆಡಿದ್ರಿ. ಹಾ,
ಬ ನಾನೊಬ್ಬಳೇ ಬಂದಿದ್ದೀನಿ ಸರ್, ಯಾರೂ ಕರ್ಕೊಂಬಂದಿಲ್ಲ.
ಈಗ ಬ- ನೀವು ಗೊತ್ತಾಯ್ತಾ ಅವ್ರಿಗೆ ನೀವು ಇಲ್ಲಿರೋದು?
ಬಂದೇ ಇಲ್ಲ, ಬಂದೇ ಇಲ್ಲ. ಎರಡು ವರ್ಷದ ಮೇಲೆ ನಾಲ್ಕು ತಿಂಗಳಾಯ್ತು.
ಅಲ್ಲ, ನೀವು ಇಲ್ಲಿರೋದು ಗೊತ್ತು ಅವ್ರಿಗೆ.
ಗೊತ್ತಿಲ್ಲದೆ ಇರುತ್ರ ಮೊಬೈಲಲ್ಲೆಲ್ಲ ನೋಡ್ತಾ ತಾನೆ, ಆದರೂ ಬಂದಿಲ್ಲ, ಕರ್ಕೊಂಡು ಹೋಗಿಲ್ಲ.
ಹಾ, ಆದ್ರೂ ಬಂದು ಕರ್ಕೊಂಡೋಗಿಲ್ಲ. ಹಾ
ಚೆನ್ನಾಗಿ ನೋಡ್ಕೊಂತಾರೆ ಅಣ್ಣಾರು, ಏನಕ್ಕೂ ತೊಂದರೆ ಇಲ್ಲ.
ಹಾ,
ಮಾತ್ರೆ, ಮೆಡಿಷನ್ನು, ಹಾಸ್ಪಿಟ್ಲಿಗೆ ಬೆಡ್ಡು, ನಮ್ಮ ಮನೇಲೂ ಈ ಥರ ಇರಲ್ಲ, ಹಂಗೆ ನೋಡ್ಕೊಂತಾರೆ.
ನಿಮ್ಮ ಮನೆ ಮಕ್ಳಿಗೆ ಯಾವತ್ತಾರು ಕಾಲ್ ಮಾಡಿದ್ದೀರಾ ನೀವು?
ಕಾಲ್ ಮಾಡಿಲ್ಲ ಸರ್, ಫೋನ್ ನಂಬರೇ ತಂದಿಲ್ಲ ನಾನು.
ಫೋನ್ ನಂಬರೇ ತಂದಿಲ್ಲ.
ದನ್ ಅವ್ರಿಗೆ ಮಾಡಿಕೊಟ್ರೆ ಮಾಡಿಕೊಡ್ತಾರೆ, ಮಾಡಿ ಅಂದರೆ. ನನ್ನ ಹತ್ರ ನಂಬರ್ ಇಲ್ಲ ಸರ್.
ಈಗೆಲ್ಲ ಬಂದು ಮತ್ತೆ ಕರೆದ್ರೆ ಹೋಗ್ತೀರಾ ನೀವು?
ಹೋಗಲ್ಲ ಸರ್, ನಾನು ಹೋಗಲ್ಲ.
ಹೋಗಲ್ಲ.
ಹೋದ್ರೆ ಬೇರೆ ಇರ್ತೀನಿ, ಅವ್ರ ಜೊತೇಲಿ ಇರಲ್ಲ. ಬೇರೆ ಮನೆ ಮಾಡ್ಕೊಂಡು ಏನೋ ಒಂದು ವ್ಯಾಪಾರ ಮಾಡ್ಕೊಂಡು ಇರ್ತೀನಿ ಸರ್, ಅವ್ರ ಜೊತೆಗೆ ಮಾತ್ರ ಹೋಗಲ್ಲ. ಮಕ್ಳು ಯಾರಿಗೆ ಬೇಕು ಸರ್? ಮಕ್ಳು ಯಾರಿಗೂ ಬೇಡ.
ಎಷ್ಟು ಜನ ಮಕ್ಕಳು ನಿಮಗೆ?
ಇಬ್ಬರು ಗಂಡು ಮಕ್ಕಳು ಸರ್.
ಇಬ್ರು ಗಂಡು ಮಕ್ಕಳು ನೋಡ್ಕೋತಾ ಇಲ್ಲ.
ಇಲ್ಲ ಸರ್, ಇಬ್ಬರೂ ನೋಡ್ಕೊತಾ ಇಲ್ಲ.
ಎಷ್ಟೋ ಎಷ್ಟೋ ಜನ ದೇವರೆಲ್ಲ ಬೇಡ್ಕೊಳ್ತಾರೆ ಗಂಡು ಮಕ್ಳು ಬೇಕು ಗಂಡು ಮಕ್ಳು ಬೇಕು.
ಗಂಡು ಮಕ್ಳು ಏನಕ್ಕೆ ಸರ್, ಹುಟ್ಟಿ ದೊಡ್ಡವರಾಗತ್ತಕ್ಕ ಅಷ್ಟೇ. ಅವ್ರು ದೊಡ್ಡವರಾದ್ಮೇಲೆ ಹೆಂಡ್ತಿ ಬಂದಮೇಲೆ ಅವರೇ ತಾಯಿ ತಂದೆ ಅವ್ರಿಗೆ. ನಾವೆಲ್ಲ ತಾಯಿ ತಂದೆ ಅಲ್ಲ, ಅವರೇ ತಾಯಿ ತಂದೆ.
ಇಲ್ಲಿ ನಿಮ್ಮ ಮಗನ ತಪ್ಪಾ ಇಲ್ಲ ನಿಮ್ಮ ಸೊಸೆ ತಪ್ಪಾ?
ನಮ್ಮ ಸೊಸೆದೇ ತಪ್ಪು. ನಮ್ಮ ಮಕ್ಕಳು ಚೆನ್ನಾಗಿದ್ದಾರೆ ಸರ್, ಗಂಡು ಮಕ್ಳು ಇಬ್ಬರು ಚೆನ್ನಾಗಿದ್ರು.
ಹ್ಮ್,
ಇರೋ ತನಕ ನನ್ನ ಚೆನ್ನಾಗೇ ನೋಡ್ಕೊಂತ ಇದ್ರು. ಮನೆ ಕೆಲಸ ಮಾಡ್ತಿದ್ದೆ ನಾನು. ಅವರು ಸೊಸೆ ಏನೋ ಒಂದು ಮಾತ್ಲ ಮಾತಂದ್ಲು ಅಂದ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ನಾನು. ಮಾತು ಕೇಳೋಕ್ಕಾಗಲ್ಲ ಸರ್, ಒದೆ ತಿನ್ಬೋದು.
ನೀವು ತಾಳ್ಮೆಯಿಂದ ಏನಾದ್ರು ಇರ್ಬೋದಾಯ್ತು ಅಂತ ಅನಿಸ್ತಾ ಇಲ್ಲಿ ಬಂದ್ಮೇಲೆ, ಯಾಕೆಂದ್ರೆ ಇದೆಲ್ಲ.
ಇವಾಗ ಅನ್ನಿಸ್ತೈತೆ ಸರ್, ಇಲ್ಲ ಹೋಗಿ ಒಂದೆರಡು ದಿವಸ ಇದ್ಬಿಟ್ಟು ಆಮೇಲೆ ಹೋಗಿದ್ರು ಆಗೋದು ಅನ್ನಿಸ್ತದೆ ಸರ್. ಬರಬಾರ್ದಾಯ್ತು. ಇದೇ ಫಸ್ಟು ನಾನು ಬಂದಿರೋದು ಆಶ್ರಮ ಅಂದರೆ, ಇದೇ ಫಸ್ಟು, ಎಲ್ಲೂ ಹೋಗಿಲ್ಲ ನಾನು. ಅಣ್ಣ ಅಣ್ಣ ಚೆನ್ನಾಗಿ ನೋಡ್ಕೊತಾರೆ ಸರ್, ಅಣ್ಣ ಚೆನ್ನಾಗಿ.
Thank you. ನಿಮ್ಮ ಹೆಸರು?
ರಾಜಮ್ಮ.
ಎಲ್ಲಿಂದ ಬಂದಿದೆ ಅಜ್ಜಿ ನೀವು?
ನೆಲಮಂಗ್ಲ.
ನೆಲಮಂಗ್ಲ. ಹಾಂ, ನಿಮಗೆ ಮಕ್ಕಳಿಲ್ವಾ ಅಜ್ಜಿ?
ಒಬ್ಬ ಮಗ ಅವನೇ, ಒಬ್ಬ ಮಗಳವಳೆ.
ಒಬ್ಬ ಮಗ ಒಬ್ಬ ಮಗಳು.
ಹ್ಞೂ.
ಏನು ಮಾಡ್ತೀರಾ ಮಗ ಮಕ್ಕಳು?
ಮಗ ಗಾರ್ಮೆಂಟ್ಸಾಗ ಹೋಗ್ತಾನೆ, ಮಗಳು ಪೆಪ್ಸಿ ಕೆಲ್ಸಕ್ಕೆ ಹೋಗ್ತಾಳೆ.
ಹಾಂ, ಮಗಳು ಅವರು ಬೆಂಗಳೂರಲ್ಲೇ ಇರೋದಾ?
ಅವಳು ಅಲ್ಲಿ ಬೇಗೂರ್ತವಳೆ.
ಹಾಂ, ಯಾಕೆ ಇಲ್ಲಿಗೆ ಬಂದಿದ್ದು ನೀವು?
ಹಿಂಗೆ ಬಂದೆವು, ಏನು ಮಾಡೋದು, ಮನೆಗೂ ನಮಗೂ ಅವ್ರ ಗಣಿಲೆಲ್ಲ ಬಂದೆ.
ಜಗಳ ಜಗಳಾಡ್ತಾ ಇದ್ರ? ಮಗಳು ನೋಡ್ಕೊಳ್ಳಿಲ್ವ ಅಟ್ಲೀಸ್ಟ್? ಮಗನ ಓಕೆ, ಮಗ ಸೊಸೆ ಏನೋ ಒಟ್ಟಿಗೆ ಸ್ವಲ್ಪ ಇದ ಇದ್ ಮಾಡ್ತಾರೆ, ಮಗಳು ನೋಡ್ಲಿಲ್ವಾ?
ಇಲ್ಲ,
ಎಲ್ಲಾರ್ದು ಅದೇ ಸರ್, ಇವಾಗಿನ ಕಾಲ ಎಲ್ಲ
ಎಲ್ಲ ಬೆಳೆಕಾಳು ಅದೇನೆ.
ಭಾಷೆಯಲ್ಲಿ.
ಮಕ್ಕಳು
ಯಾವ ಮಗಳು ನೋಡಲ್ಲ, ಯಾವ ಮಗನೂ ನೋಡಲ್ಲ. ನೋಡಿ ಇಲ್ಲ ಅವರೇ ದೇವ್ರು ನೋಡ್ತಾರೆ.
ಯಾರೂ ನೋಡಲ್ಲ ಸರ್.
ನಿಮ್ಮ ಮನೆಯವ್ರು ಇಲ್ಲ?
ನಮ್ಮ ಮನೆ ಸತ್ತೋದ್ರು ಅಲ್ಲಿ ಎಷ್ಟೋ ದಿನ ಆಗೋಯ್ತು. ಅವ್ರು ಸತ್ತು ಮಣ್ಣಾಗ ಹಾಕಿ ಹೇಗಪ್ಪನ ಆಶ್ರಮದಾಗ ಹೆಂಗೋ ಭಗವಂತ ಅನ್ನ ಕೊಡ್ತಾವನೆ, ಹೇಗಪ್ಪ ಹೊಟ್ಟೆ ತುಂಬ ಉಣ್ತೀವಿ, ಕಣ್ ತುಂಬ ನಿದ್ದೆ ಮಾಡ್ತೀವಿ.
ಯಾವುದೇ ದೇಶದಿಂದ ಬರ್ತಾರೆ ನಮ್ಮನ್ನ ನೋಡಕ್ಕೆ.
ಹೌದು, ನಿಮ್ಮದು ಸ್ವಂತ ಮನೆಯೇ ಏನು ಇಲ್ಲಿರೋದು?
ಸ್ವಂತ ಮನೆ ಇಲ್ಲ, ಯಾವುದೂ ಇಲ್ಲ, ಯಾವುದು ನಮ್ದಿದೆ ಊರು ಹೊಸಳ್ಳಿ, ತವ್ರ ಮನೆ ಹೊಸಳ್ಳಿ.
ಯಾವುದು ನಿಮ್ಮದು? ಬೆಂಗಳೂರು ಬೇರೆ ಯಾವುದು ಊರು? ಹೊಸಳ್ಳಿ. ಅಲ್ಲೇನು ಯಾವುದು ನಿಮ್ಮ
ನಾನು ಕೊಟ್ಟಿದ್ದಿದ್ದು ಬೇಗೂರು ತಣಚಂಗುಪ್ಪೆಗೆ.
ಅವ್ರದ್ದು ನಿಮ್ಮ ಮನೆಯವ್ರದ್ದೇನು ಆಸ್ತಿ ಏನಿರಲಿಲ್ವಾ?
ಇಲ್ಲ, ಏನೂ ಇಲ್ಲ, ಇಲ್ಲ
ಮನೇನೂ ಇರಲಿಲ್ಲ? ಹೌದಾ?
ಏ ಬಂದು ಕರೆದಿಲ್ವ ನಿಮ್ಮನ್ನ? ಅಂದ್ರೆ ಬನ್ನಿ ಪರವಾಗಿಲ್ಲ
ಇಲ್ಲ. ನಾನು ಬಂದು ಇಲ್ಲಿ ಮೂರು ವರ್ಷ ಆಗೋಯ್ತು.
ಅವ್ರಿಗೆ ಗೊತ್ತಾ ನೀವು ಇಲ್ಲಿರೋದು?
ಕರೆದಿಲ್ಲ.
ಬಂದಿಲ್ಲ, ಬಂದಿಲ್ಲ.
ಅಲ್ಲ, ಅವ್ರಿಗೆ ಗೊತ್ತಾ ಇಲ್ಲಿರೋದು ನಿಮಗೆ?
ಯಾರೂ ಬಂದಿಲ್ಲ ಸರ್.
ಗೊತ್ತೇ ಗೊತ್ತದೆ, ಇಲ್ಲೇನು ಹತ್ರ ಅಲ್ವಾ, ಇನ್ನೇನು ಮೂರು ಹೆಜ್ಜೆ ದಾಟಿರೆ ಎಲ್ಲರಿಗೂ ಗೊತ್ತದೆ, ಬರಲ್ಲ.
ಎಲ್ಲ ಕಡೆಯಿಂದ ಬರ್ತಾರೆ, ಈ ಹತ್ರ ಇರೋರು ಬರಲ್ಲ. ಎಲ್ಲ ಕಡೆಯಿಂದ ಬರ್ತಾರೆ.
ಇದೇ ರೋಡ ಗೊತ್ತ ನನ್ನ ಮಗ ಗಾರ್ಮೆಂಟ್ಸ್ಗೆ
ಹಾ ಹಾ ಹಾ.
ಹಾಂ ಹಾಂ.
ಬಂದಿಲ್ಲ ಇಲ್ಲಿಗೆ,
ಎಷ್ಟು ಜನ ಮಕ್ಕಳು ಅಮ್ಮ?
ಒಂದು ಹೆಣ್ಣು ಒಂದು ಗಂಡು.
ಓಲಿ ಅಟ್ಲೀಸ್ಟ್ ಬಂದು ನೋಡಕ್ಕೂ ನೋಡಲ್ಲ.
ನೋಡಲ್ಲ, ಎಲ್ಲ ಕಡೆಯಿಂದ ಬರ್ತಾರೆ ಸರ್ ನಮ್ಮನ್ನ ನೋಡಕ್ಕೆ.
ಬಂದಿಲ್ಲ.
ಅವ್ರು
ಅವ್ರು ಯಾರೂ ಬರೋದು ಬೇಡಪ್ಪ ನಮಗೆ.
ಹ್ಮ್ ಹ್ಮ್.
ಇಲ್ಲಿ ಹಿಂದೆ
ಏಂತಕ್ಕೆ ಬಂದ್ರಿ ನೀವು ಇಲ್ಲಿಗೆ?
ಹೋಗ್ಲಿ ಬಿಡಿ, ಯಾರು ಬರೋದು ಬೇಡ.
ಹಿಂಗೆ ಏನೋ ಅಣಿದ ಏನಕ್ಕೆ ಬಂದೆ ಅಂದರೆ ನಮ್ಮ ಕಷ್ಟ, ಏನು ಮಾಡೋದು. ಕಾಲ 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 ಆತಿರಲ್ಲ, ಭಿಕ್ಷೆ ಮಾಡ್ತಿದ್ದೆ ನೆಲಮಂಗ್ಲದಾಗೆ.
ಆ, ಆರೋಗ್ಯ ಚೆನ್ನಾಗಿದೆಯಾ? ಬಿ ಪಿ ಶುಗರ್ ಆ ಥರ ಏನಿಲ್ಲ? ಹಾ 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 ಭಿಕ್ಷೆ ಬಿಡ್ತಾ ಇದ್ರಾ
ಹೇಗೆ ಸಣ್ಣ ಕರ್ಕೊಂಬಂದು ಹ್ಞೂ ಭಿಕ್ಷೆ ಮಾಡ್ತಿದ್ದೆ ನೆಲಮಂಗ್ಲದಾಗ.
ಇವತ್ತಿನ ಜನಕ್ಕೆ ಮುಂದಿನ ಜನಕ್ಕೆ ಏನು ಹೇಳ್ತೀರಾ ನೀವು ಇದರಿಂದ, ನಿಮ್ಮ ಪಾಠದ ಕಲಿತ ಪಾಠದಿಂದ ಮುಂದಿನ ಜನಕ್ಕೆ ನಿಮ್ಮಂಥ ಅಪ್ಪ
ಹ್ಞೂ
ಮಕ್ಕಳಿಗೆ ಮಕ್ಕಳಿಗೆ?
ಅಮ್ಮನವ್ರಿಗೆ ಏನು ಹೇಳ್ತೀರಾ?
ಏನು ಹೇಳ್ತಾರೆ, ನಮ್ಮಂಗೆ ಪಾಡು ಕೊಡಬೇಡಿ ಯಾರಿಗೂ ಗಂಡು ಮಕ್ಕಳು, ನಿಮ್ಮ ತಾಯಿ ತಂದೆ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀವಿ.
ನಾವು ಅದೇ ಹೇಳೋದು ಸರ್, ನಮ್ಮನ್ನ ನಮ್ಮನ್ನ ಮಾಡ್ದಂಗೆ
ಹ್ಞೂ ನಮ್ಮನ್ನು ಮಾಡ್ದಂಗೆ ನಿಮ್ಮನ್ನು ಮಾಡಬೇಡಿ, ನಿಮ್ಮ ತಾಯಿ ತಂದೆನ ಚೆನ್ನಾಗಿ ನೋಡ್ಕೊಂಡು ಅದು ಇಟ್ಟಾಕ್ರಿ, ಸಾಕಿ ಸಲುವ್ಯಾವ್ರೆ. ನಾವಂತೂ ಅನಾಥರಾಗಿ ಬಂದ ಹೇಗೆ ಸಣ್ಣಾರು ಇಟ್ಟಾಕ್ತಾರೆ ತಿಂತೀವಿ, ನಿಮ್ಮ ತಾಯಿ ತಂದೆ ಚೆನ್ನಾಗಿ ಸಾಕ್ರು ಒಬ್ಬಳಿ ಮಕ್ಕಳ್ರ ಅಂತೀವಿ. ಆಗ್ಬೋದಾ? ಮತ್ತೆ ಮತ್ತೆ ಹ್ಞೂ
ಕರೆಕ್ಟ್ ಅಜ್ಜಿ, ಅದು ಹೇಳೋದು. ಯಾಕಂದ್ರೆ ಈಗ ಚಿಕ್ಕವರು.
ಅಮ್ಮ, ಆಮೇಲೆ ಎಷ್ಟೋ ಜನ ಮಕ್ಕಳಿಗೆ ಆ ಆಸ್ತಿ ಮಾಡಬೇಕು, ಆ ಮನೆ ಮಾಡಬೇಕು
ಇವತ್ತು
ಯಾಕೆ ಸರ್
ಅಂತ ಎಲ್ಲ ಮಾಡ್ತಾರೆ. ಅಂಥವ್ರಿಗೆ ತಂದೆ ತಾಯಿಗೆ ನೀವು ಇಷ್ಟಪಡ್ತೀರಾ? ಇವಾಗ ಸಾಕ್ತಾರೆ, ಬೆಳೆಸ್ತಾರೆ, ಅವ್ರಿಗೋಸ್ಕರ ಆ ಆಸ್ತಿಗಳು ಮಾಡ್ತಾರೆ, ಮನೆ
ಚ
ಹ್ಞೂ
ಕಟ್ತಾರೆ, ಸೈಟ್ ತೆಗಿತಾರೆ, ಏನು ಪ್ರಯೋಜನ? ಲಾಸ್ಟಲ್ಲಿ ತಗೊಬಂದು ಈ ಥರ
ಹ್ಞೂ ಹ್ಞೂ
ಈ ಥರ
ಅನಾಥಾಶ್ರಮಗಳಿಗೆ
ಹ್ಞೂ
ಅವ್ರು
ಬಿಡ್ತಾರೆ
ಹ್ಞೂ
ಚೆನ್ನಾಗಿರ್ತಾರೆ, ನಮ್ಮನ್ನ
ಅಲ್ವಾ?
ಹ್ಞೂ
ಆಶ್ರಮಕ್ಕೆ ಹಾಕ್ತಾರೆ.
ಅಂಥವ್ರಿಗೆ ತಂದೆ ತಾಯಿಗಳಿಗೆ ಮಕ್ಕಳನ್ನ ಯಾವ ರೀತಿ ಬೆಳೆಸಿ ಅಂತ ಹೇಳ್ತೀರಾ?
ಹ್ಞೂ ಯಾವ ರೀತಿ ಅಂದರೆ ನಮ್ಮ ಅವ್ರು ನೀವು ಚೆನ್ನಾಗಿ ತಾಯಿ ತಂದೆನೇ ಚೆನ್ನಾಗಿ ಬೆಳೆಸವ್ರಪ್ಪ ತಾಯಿ ತಂದೆ ನಿಮ್ಮನ್ನು, ನೀವು ಚೆನ್ನಾಗಿ ನೋಡ್ಕೊಳ್ಳಿ ಹೇಳ್ತೀವಿ. ಸಾಯೋ ತನಕ ಇಟ್ಟಾಕ್ರಿ ಪಾಪ ಅವನ್ನ, ಅಪ್ಪು ಬಲಿ ಮಾಡಬೇಡಿ, ನಮ್ಮನ್ನು ಮಾಡ್ದಂಗೆ ಚೆನ್ನಾಗಿ ಇಡ್ಸ್ಕೊಂಡು ಇಟ್ಟಾಕ್ರಪ್ಪ ತಾಯಿ ತಂದೆ ನಿಮ್ಮನ್ನು ಸಾಕ್ಯವ್ರೆ ಅಂತ ಹೇಳ್ತೀವಿ.
ಸರಿ ಸರಿ ಆಯ್ತು. ಅಲ್ಲ, ಆ, ಅಂದ್ರೆ ಈ ನೋಡ್ತಾ ಇರ್ತಕ್ಕಂಥ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಈ ಆಶ್ರಮ ನೋಡಿ ನಿಮ್ಗೆ ಏನ್ ಅನಿಸ್ತು?
ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವರಲ್ಲೊಂದು ತುತ್ತು ಅಂದರೆ ಇವ್ರಿಗೂ ಒಂದು ತುತ್ತು ಹೇಳೋದು, ಜನಕ್ಕೆ ಹೇಳೋದು ಅಷ್ಟೇ. ನೀವೇನು ತಿಂತೀರ ಅದರಲ್ಲಿ ಜನಸೇವೆ, ವಯಸ್ಸಾದವ್ರಿಗೆ ಸಹಾಯ ಮಾಡಬೇಕು. ಏನೇ ತಪ್ಪಾದರೂ ತಪ್ಪಾಗಲಿ, ತಪ್ಪು ಇದು ನಿಜನೇ. ವಯಸ್ಸಾದವ್ರಿಗೆ ಒಳ್ಳೇದು ಮಾಡಿ, ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ ಜನಸೇವೆ ಯೋಗೇಶ್ಗೆ. ಯೋಗೇಶ್ ಅನ್ನೋದ್ಕಿಂತ ಜನ ವಯಸ್ಸಾದವ್ರು ಇದ್ದಾರಲ್ಲ ಅಂಥವ್ರಿಗೆ ಮಾಡಿ, ಅದು ನಮಗೆ ದೇವ್ರು ಒಳ್ಳೇದು ಮಾಡ್ತಾನೆ ಅನ್ನೋದೇ ನಾನು ಕೇಳ್ಕೊಳ್ಳೋದು ಕಣಪ್ಪ.
ಓಕೆ.
ಏಕೆ ಆ ಪುಣ್ಯಾತ್ಮ ಮಾಡ್ತಾ ಇದ್ದಾನಲ್ಲ ಅದನ್ನು ನೋಡಿ, ಇನ್ನೇನು ನೋಡಬೇಡಿ ನೀವು, ಅದನ್ನು ನೋಡಿ ಹಿರಿಯರಿಗೆ ಸೇವೆ ಮಾಡಿ ನಿಮ್ಮ ಕೈಲಿ ಆದಷ್ಟು.
ಸಹಾಯ ಮಾಡಿ ಅವನಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾನೆ.
ನೀವು ಇಲ್ಲಿ ಬಂದಿದ್ದ ಉದ್ದೇಶ?
ಉದ್ದೇಶ ಅಂದರೆ ನಾವು ನೋಡಬೇಕು, ಏನು ನಮ್ಮ ಕೈಲಾಗಿದ್ದು ಏನೋ ಭಗವಂತ ಕೊಟ್ಟಿದ್ದಂತ ನಾನು ಭಗವಂತ ಸೇವೆ ಮಾಡಕ್ಕೆ ಕೊಟ್ಬಿಟ್ಟು ಅವ್ನು ನೋಡ್ಕೊಂಡು ಜನಗಳು ಸಹ ಆಶೀರ್ವಾದ ತಗೊಂಡೋಗೋಕ್ಕೆ ಅಂತ ನಾನು ಬಂದಿದ್ದೆ.
ಓಕೆ. ಹ್ಮ್ ಹ್ಮ್
ನೀವು ಅದೇ ಥರ ಮಾಡಿ ಜನಸೇವೆ ಮಾಡಿ.
ಹ್ಮ್
ಎಲ್ಲೆಲ್ಲೋ ಕಳೀತೀರಾ, ಎಲ್ಲೆಲ್ಲೋ ಮಾಡ್ತಿದ್ದೀರಾ, ಅದನ್ನು ಒಂದು ಸ್ವಲ್ಪ ಇದು ಆಶ್ರಮಕ್ಕೆ ಒಂದು ಸ್ವಲ್ಪ ಸಹಾಯ ಮಾಡಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊಂಡಂಗೆ ನಿಮ್ಮ ಹತ್ರ ಬೇಡ್ತಾ ಇದ್ದೀನಿ. ನೋಡ್ಕೊಳ್ಳಿ ವಯಸ್ಸಾದವ್ರನ್ನ ನೋಡ್ಕೊಳ್ಳಿ, ಜನಸೇವೆ ಸಹ ಯೋಗೇಶ್ಗೆ ಒಂದು ಆಶೀರ್ವಾದ ಕೊಟ್ಟಂಗೆ ಆಯ್ತದೆ ನಿಮಗೆಲ್ಲ ಸೇರಿದ್ರೆ ಅಂತ ನಾನು ಅಷ್ಟೇ.
ಅಂದ್ರೆ ನೀವೇನು ಬರ್ತಡೇ ಆ ಥರ ಬಂದಿದ್ದ ಅಥವಾ ಸುಮ್ಮನೆ ಉದ್ದೇಶಕ್ಕೆ?
ಸುಮ್ಮನೆ ಉದ್ದೇಶಕ್ಕೋಸ್ಕರ ಹಿಂಗೆ ಮಾಡ್ತಾರೆ ನೋಡೋಕ್ಕೋಸ್ಕರ ಬಂದು ನಮ್ಮ ಕೈಲಿ ಆಯಿತು ಬಿಡ್ತದೆ, ನಾವು ಮಾಡಲೇಬೇಕು ಅದನ್ನು.
ಓಕೆ.
ಅದು ನಾವು ನಾವು ಇದು ಮಾಡ್ತೇವೆ, ಫ್ರೀ ಮಾಡ್ತೀವಿ ಅನ್ನೋದಲ್ಲ, ಅವ್ರ ಸೇವೆ ಮಾಡ್ದಂಗೆ ನಾವು ಹಿರಿಯರ ಸೇವೆ ತಂದು ಮಾಡ್ತಾ ಇದ್ದಾನೆ ಯೋಗೇಶು.
ಹ್ಮ್ ಹ್ಮ್
ಆ ಇದ್ರೊಳಗೆ ನಮ್ಮದೊಂದು ಅರಳು ಸೇವೆ ಅಷ್ಟೆ.
ಮೇಡಮ್, ನೀವು ಟೀಚರು, ಎಷ್ಟೋ ಜನ ಮಕ್ಕಳಿಗೆ ಬ- ಬುದ್ಧಿ ಹೇಳ್ಕೊಡ್ತೀರಿ, ಅವ್ರ ಜೀವನ ಕಲ್ಪಿಸ್ತೀರಿ. ಸೊ ಈ ಥರ ಒಂದು ಸಿಚುವೇಶನ್ ನೋಡಿದಾಗ ಆ, ಸಮಾಜದಲ್ಲಿ ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮ್ಮ ನೋಡ್ತಾ ಇರೋ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ, ಯೋಗೇಶ್ ಥರ ಇರಿ ಅಂತ ಹೇಳಿ <laughs> ಸಿಂಪಲ್ಲಾಗಿ
ಅಷ್ಟೇ, ಸಿಂಪಲ್.
ಯೋಗ ಯೋಗೇಶ್.
ಯೋಗೇಶನಂತ ಮಗ ಹುಟ್ಲಿ ಅಂತ ಹೇಳ್ತೀನಿ ಎಲ್ರು.
Thank you madam.